ಆರಂಭ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂಭ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಚಾಮರಾಜನಗರ ಜಿಲ್ಲೆ ಯಳಂದೂರು ಕೊಳ್ಳಗಾಲ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಇಂದು ಯಳಂದೂರು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆ ನಡೆಯಿತು. ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಪಟ್ಟಣದ ಬಳೆಪೇಟೆಯಲ್ಲಿ ನೀರಿನ ಸಂಪರ್ಕ ನೀಡುವ ಕಾಮಗಾರಿಯೂ ನಡೆಯುತ್ತಿಲ್ಲ ಮತ್ತು ರಸ್ತೆಗಳು ಅಗಿದು ಬಿಟ್ಟಿರುವುದರಿಂದ ಜನರಿಗೆ ಓಡಾಡಲು ಬಹಳ ತೊಂದರೆ ಅನುಭವಿಸುವಂತಾಗಿದೆ ಎಂದು ಸಭೆಯಲ್ಲಿ ಸದಸ್ಯರುಗಳು ಅಸಮಾಧಾನ ವ್ಯಕ್ತಪಡಿಸಿದರು. ಟೆಂಡರ್ ಮತ್ತು ಕಾಂಟ್ರಾಕ್ಟರ್ಗೆ ನೋಟಿಸ್ ಜಾರಿ ಮಾಡಿ ಕಾಮಗಾರಿ ಬೇಗ ಪೂರ್ಣಗೊಳಿಸಲು ಆದೇಶ ಮಾಡಿ, ಇಲ್ಲದಿದ್ದಲ್ಲಿ ಕಾಂಟ್ರಾಕ್ಟರ್ ಹೆಸರು ಕಪ್ಪು ಪಟ್ಟಿಯಲ್ಲಿ ಸೇರಿಸಿ ಅವನು ಮತ್ತೆ ಯಾವುದೇ ಕೆಲಸ ನೀಡಿರಿ ಎಂದು ಮುಖ್ಯಾಧಿಕಾರಿಗೆ ನಿರ್ದೇಶನ ನೀಡಿದರು.
ಒಂದು ವರ್ಷದ ಕೊಡ್ಬೇಕು ಸರ್ ಇದು.
ಒಂದು ವರ್ಷದ ಯಾಕ, ಹಳೇದೇ 7 ತಿಂಗಳ ತೀರಿಲ್ಲ. ಅವರು ಸಾಹೇಬ್ರು ಕರೆಕ್ಟಾಗಿ ಹೇಳಿ.
ಅದೇ ಸಮಸ್ಯೆ ಆಗಿದೆ.
ಹಳ ಸಾಲಗಳು.
24, 25ರಿಂದ ಮತ್ತೆ.
ಅದೇ ಒಂದು 16 ತಿಂಗಳು, 15 ತಿಂಗಳಿದೆ.
ತಗೊಳ್ಳಿ.
What will be total cost?
ಮಾಡಿಲ್ಲ ಅವನು, ಹಂಗೆ ಹೋಗ್ಬಿಟ್ಟವನು. ಎಲ್ಲ ಗಾಡಿಗಳು ಹಂಗಾಗಿ ಅದ ಸರ್.
ಎಲ್ಲ ಕೂತಂದ್ರೆ ಹಂಗೆ ಅದ ಸರ್.
ತಿಂಡಿ ಇಟ್ಬಿಟ್ಟವ್ರು ಸರ್, ತಿರುಗಾಡಕ್ಕೆ ಜನಕ್ಕೆ ಕಷ್ಟ ಆಗ್ತದೆ.
ನಿಮ್ಮ ಮಾತು ಕೇಳಿ.
ದಯಮಾಡಿ ಅವ್ರಿಗೆ ಒಂಚೂರು ಹೇಳಿ ಮಾಹಿತಿ ಕೊಡಿ ಸರ್.
ಒಂದು ನೋಟಿಸ್ ಕೊಡಿ. ನೋಟಿಸ್ ರೈತ ಪ್ರತಿನಿಧಿಗಳು ಕಂಪ್ಲೇಂಟ್ ಮಾಡ್ತಾವ್ರೆ, ಯಾಕೆ ನೀವು ಸ್ಪಂದಿಸ್ತಿಲ್ಲ ಅಂದ್ಬಿಟ್ಟು ಒಂದು ಲೆಟರ್ ಕೊಡಿ ಸರ್ ಅವ್ರಿಗೆ. ಆಫೀಸಿಂದ ಲೆಟರ್ ಕೊಡಿ, ಒಂದು ಎಲ್ಲ ಕೊಡಿ.
8-10 ದಿನ ನೀರು ಹೋಗುತ್ತೆ ಸರ್ ಅಲ್ಲಿ.
ಆಮೇಲೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸೋದು. ನೀವು ಹೇಳ್ಬಿಟ್ಟು ಇದು ಮಾಡಿದ್ರೆ ಅದು ಈಗ ಅವ್ರು ಹೇಳ್ದಂಗೆ ರೋಡ್ ಪಾಡ್ಲಿ ತಿರ್ಗಾಡಕ್ಕೆ ತೊಂದರೆ ಅಂತಂದಾಗ.
ಕೆಲಸ ಮಾಡವ ಕಾಂಟ್ರಾಕ್ಟರ್ ಫೋನ್ ಮಾಡ್ರ ಬರ್ತಾವನಿ ಬರ್ತಾವನಿ ಅಂತಾನ. ನೈಟ್ ಕೆಲಸ ಮಾಡ್ತಾರೆ, ಬೆಳಗಾನಾಗ ನಮ್ಮವ್ರು ಹೋಗಿ ಅಲ್ಲಿ ನಿಂತ್ಕೋಬೇಕು. ಆ ಕೆಲಸ ಮಾಡಕ ಅವ್ ಮಾಡಿರೋ ತಪ್ಪನ್ನ ನಾವು ಜನಗಳ ಕೈಲಿ ಬಯಸ್ಕೊಂಡು ನಮ್ಮ ಲೇಬರ್ಸ್ ಬಿಟ್ಕೊಂಡು ಅವ್ರಿಗೂ ಸರಿ ಮಾಡ್ಕೊಡ್ಬೇಕು.
ಯಾವತ್ತು ಹೋಗ್ತಾರೆ ಬಗ್ಗೆ.
ಸರ್, ಆದ್ರೆ ನಮ್ಮದು ತಪ್ಪು.
ದುಡ್ಡು ಕೊಟ್ಟಿದ್ರು ಅಷ್ಟೇ ನಾನು ಕೇಳ್ತಾರೆ. ಚೀಫ್ ಆಫೀಸರ್ ದುಡ್ಡು ಕೊಟ್ಟು ಚೀಫ್ ಆಫೀಸರ್ ಬಂದ್ರೆ ಅವ್ರದ್ದು ತಪ್ಪೆ, ಇಂಜಿನಿಯರ್ ತಪ್ಪೆ. ಹಾ?
ಎಷ್ಟದ ಅಷ್ಟಕ್ಕ ನೀನು ಕೆಲಸ ಮಾಡಿ ಇದು ಮಾಡೋದು. ಡಿಸೈನ್ ಅಂದ, ಡಿಸೈನು ನೋಡಿ ನಮ್ಮ ಇಂಜಿನಿಯರ್ ಅವರ AW ಅವರ ಅವ್ರು ಕೊಡ್ಕೊಂಡು ಮಾಡಪ್ಪ ಅಂತ ಹೇಳಿದ್ರು. ಇಲ್ಲಿ ಹೋಗಿ ಹೇಳೋಣ ಸರ್, ಅವ ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದವ ಮೊನ್ನೆ ಬಂದಿರೋದು ನಿಮ್ಮನ್ ಬರ್ತಾನ ಅಂತ. ನೀನು ಎಲ್ಲಿಗೆ ಹೋಗ್ಬಿಟ್ಟಿಲ್ಲಪ್ಪ, ನಾವು ಪೇಪರ್ ನ್ಯೂಸ್ ಕೊಡಬೇಕು ಅಂತ ನಾನು ಕೇಳಿದೆ. ಗುದ್ಲಿ ಪೂಜೆ ಈಗ ಬಿಲ್ ಅಮೌಂಟ್ ತಕೋಬೋದೈತಲ್ಲ ನೀನು ಅಂತ ಕೇಳ್ದಕ್ಕ ಊರು ಮುಂದೆ ಅವನೇ ಹೋಗ್ತಾನೆ, ಇದು ಪ್ರಾಬ್ಲಮ್ ಇದೆ ಸರ್, ಆ ಪ್ರಾಬ್ಲಮ್ ಅಂದ. ನೀನು ಫಸ್ಟ್ ಹೋಗಿ ಕೆಲಸ ಮಾಡು, ಅಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂದ್ರೆ ನಮ್ಮ ಅಧಿಕಾರಿಗೆ ಬಂದು ನೋಡು, ಅವ್ರು ಬಂದು ಸಾಲ್ವ್ ಮಾಡ್ತಾರ ಅಂತ ಹೇಳಿದ್ರು.
ಬರೀ ಓರಲ್ಲಿ ಫೋನ್ ಮಾಡ್ತಿದ್ದೆ ಅಂದ್ಬಿಟ್ರೆ ನೋಟಿಸ್ ಚಾರ್ಜ್ 1, 2, 3 ಮಾಡಿ ಅವನು ತೆಗೆದು ಬೇರೆ ಬಸ್ ರೀಟೆಂಡರ್ ಮಾಡಿ ಅಷ್ಟೇ. ಮಾಡಲಿಲ್ಲ ಅಂದ್ರೆ ಡ್ಯೂಟಿ ಮಾಡ್ತಾರೆ ಕೆಲವರೆಲ್ಲ ಅದಕ್ಕೆ ಕಾಂಟ್ರಾಕ್ಟ್ರು.
60 ಲಕ್ಷ.
ಡಿಪಾರ್ಟ್ಮೆಂಟ್ಗೂ ಡಿಪಾರ್ಟ್ಮೆಂಟ್ ಕೊಟ್ಟು ಹೋದ್ರೆ ಕಾಂಟ್ರಾಕ್ಟ್.
ಸರ್ ಆಯ್ತು, ಕೊಟ್ಟು ಸರ್ ಕೆಲಸ.
ಈಗ ಇದು ನಮ್ಮ ಪಟ್ಟಣ ಪಂಚಾಯತ್ ಕಟ್ಟಿದ್ರೇನೆ ಕಾಮಗಾರಿ ಆಗೋದು. ಅಧಿಕಾರಿಗಳು ಕೇಳಿ, ನೆಕ್ಸ್ಟ್ ಕಳಿಸೋಣ ಅಧಿಕಾರಿಗಳನ್ನ. ಅವರು ಡಬಲ್ ಕಳಿಸ್ಲಿ. AW ಹೊಸ ಬಂದಿದ್ದಾನೆ ಅವನು. ಹಾಂ, ಡಬಲ್ ಇದ್ದಾರೆ ಬೆಂಗಳೂರು ಮೈಸೂರಲ್ಲಿ. ಅವ್ರು ಕಳಿಸಿ, ಉಮೇಶ್ ಅಂತ ಇರಬೇಕು. ಹಾಂ, ನಮ್ಮ ಆಲೂರಿನವರೇ ಅವರು, ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರ ಮಗ.
ಏನು?